Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ತುಂಬ ದಿನನೇ ಆಗೋಗಿತ್ತು ಇರ್ಲಿಕಾಯಿ ಉಪ್ಪಿನಕಾಯಿ ಖಾಲಿಯಾಗಿ ನಮ್ಮ ಮನೇಲಿ. ನನಗೆ ಲೋ BP ಇರೋದ್ರಿಂದ ಇರ್ಲಿಕಾಯಿ ಉಪ್ಪಿನಕಾಯಿನ ನಾನು ಜಾಸ್ತಿ ತೊಗೊತೀನಿ. ಹಂಗಾಗಿ ಸುಮಾರು ಮಾರ್ಕೆಟಲ್ಲೆಲ್ಲ ನೋಡಿದ್ವಿ, ಸಿಕ್ಕಿರಲಿಲ್ಲ. ಇನ್ನು ನಮ್ಮ ಅಕ್ಕ ಊರು ಕೂಡ ಹೋಗಿದ್ರು, ಹಾಗಾಗಿ ಇರ್ಲಿಕಾಯಿನ ತೊಗೊಂಡು ಬಂದು ಕೊಟ್ಟಿದ್ರು. ಹಾಗಾಗಿ ಇವತ್ತು ಅದನ್ನು ಕೂಡ ಕಟ್ ಮಾಡಿಬಿಟ್ಟು ಇರ್ಲಿಕಾಯಿನ ಮಾಡೋಣ ಅಂತೇಳಿ ಮಾಡ್ತಾ ಇರೋಂಥದ್ದು. ಇನ್ನು ನಮ್ಮ ಕಡೆ ಎಲ್ಲ ಸಾಮಾನ್ಯವಾಗಿ ಇರ್ಲಿಕಾಯಿ ಉಪ್ಪಿನಕಾಯಿನ ಯಾವ ಥರ ಮಾಡ್ತೀವಿ ಅಂತ ಹೇಳಿ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಒಂದೊಂದು ಸರಿ ನಾವು ಇರ್ಲಿಕಾಯಿನ ಬೇಯಿಸ್ಬಿಟ್ಟು ಕೂಡ ಮಾಡ್ತೀವಿ. ಬೇಯಿಸ್ಬಿಟ್ಟು ಮಾಡೋದ್ರಿಂದ ಅದು ಅಷ್ಟಾಗಿ ಚೆನ್ನಾಗಿರೋದಿಲ್ಲ, ಬೇಗನೆ ಹಾಳಾಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ಇದನ್ನು ಬೇಯಿಸ್ದಲೇ ಹಂಗೆ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ಈ ಥರನೇ ಮಾಡಿದ್ರೆ ತುಂಬ ದಿನ ಬಾಳಿಕೆನೂ ಬರುತ್ತೆ. ಹಂಗಾಗಿ ಈ ಥರನೇ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಫಸ್ಟ್ ಬಂದು ಇರ್ಲಿಕಾಯಿನ ಮನೆಗೆ ತೊಗೊಂಡು ಬಂದ್ವಿ ಅಂತ ಹೇಳಿದ್ರೆ ನೀಟಾಗಿ ತೊಳೆದು ಬಿಡಬೇಕು. ತಣ್ಣೀರಲ್ಲಿ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸ್ಬೇಕು. ಚೆನ್ನಾಗಿ ಒರೆಸಿದ್ದಾದಮೇಲೆ ಒಂಚೂರು ಕೂಡ ನೀರು ಇರಬಾರ್ದು ಇರ್ಲಿಕಾಯಿ ಮೇಲೆ. ಆಮೇಲೆ ಈ ಇರ್ಲಿಕಾಯಿನ ಈ ಥರ ಚಿಕ್ಕದಾಗಿ ಚಾಕುನಲ್ಲಿ ಕಟ್ ಮಾಡ್ಕೋಬೇಕು. ನಮಗೆ ಯಾವ ಸೈಜ್ ಬೇಕು, ಮೀಡಿಯಮ್ ಬೇಕಂದರೆ ಮೀಡಿಯಮ್ಮು, ಇಲ್ಲ ಅಂತಂದರೆ ನಮಗೆ ದಪ್ಪ ಬೇಕಂದರೆ ದಪ್ಪನೂ ಕಟ್ ಮಾಡ್ಕೋಬೋದು. ನಮ್ಗೆ ಯಾವ ಥರ ಬೇಕು ಆ ಥರ ಕ್ವಾಂಟಿಟಿಯಲ್ಲಿ ನೋಡಿಕೊಂಡು ಕಟ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಇದರಲ್ಲಿಂದ ಹುಳಿ ಬರುತ್ತಲ್ಲ, ಹುಳಿನ ನಾವು ಆಚೆಗೆ ಹಾಕ್ಬಾರ್ದು. ಇದ್ರ ಹುಳಿ ಇದರಲ್ಲಿ ಎಷ್ಟಿರುತ್ತೆ ಅಷ್ಟೂ ತುಂಬಾ ಚೆನ್ನಾಗಿ ಇರ್ಲಿಕಾಯಿ ಬರುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಬೀಜ ಬರುತ್ತಲ್ಲ, ಬೀಜನ ಹೊರ್ಗಡೆ ಹಾಕ್ಬಿಡಿ. ಉಪ್ಪಿನಕಾಯಿ ಒಳಗಡೆ ಹಾಕಿದ್ರೆ ಅಷ್ಟಾಗಿ ಚೆನ್ನಾಗಿರೋದಿಲ್ಲ, ಹಂಗಾಗಿ ಹೊರ್ಗಡೆ ಹಾಕ್ಬಿಡಿ. ಹುಳಿ ಮಾತ್ರ ಯಾವುದೇ ಕಾರಣಕ್ಕೂ ಚೆಲ್ಲಬೇಡಿ. ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಒಂದು ಲೋಟದಲ್ಲಿ ಇಟ್ಬಿಟ್ಟು ಜ್ಯೂಸ್ನಾದರೂ ಮಾಡ್ಕೋಬೋದು, ಇಲ್ಲ ಚಿತ್ರಾನ್ನನಾದರೂ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ನಮಗೇನೆ ಗೊತ್ತಾಗ್ಬಿಡುತ್ತೆ ಕಟ್ ಮಾಡಬೇಕಾದ್ರೆ ಇರ್ಲಿಕಾಯಿನ ಹುಳಿ ಎಷ್ಟು ಬರುತ್ತೆ ಅಂತ ಹೇಳಿ. ತುಂಬ ಜಾಸ್ತಿ ಬಂತು ಅಂತ ಹೇಳಿದ್ರೆ ಒಂದು ಲೋಟದಲ್ಲಿ ಎತ್ತಿ ಇಟ್ಕೊಂಬಿಡಿ. ಲಾಸ್ಟಲ್ಲಿ ಮಿಕ್ಸ್ ಮಾಡುವಾಗ ಹಾಕೋಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಫಸ್ಟೇನೆ ಜಾಸ್ತಿ ಹುಳಿನ ಹಾಕ್ಬಿಟ್ರೆ ಜಾಸ್ತಿ ನೀರು ಥರ ಆಗ್ಬಿಡುತ್ತೆ, ಬೇಗನೆ ಹಾಳಾಗ್ಬಿಡುತ್ತೆ ಇರ್ಲಿಕಾಯಿ. ನಾವು ಇದಕ್ಕೆ ಒಗ್ಗರಣೆ ಏನು ಹಾಕೋದಿಲ್ವಲ್ಲ, ಹಂಗಾಗಿ ಜಾಸ್ತಿ ನೀರಂಶ ಆಗ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಒಂದು ಲೋಟದಲ್ಲಿ ಎತ್ತಿ ಇಟ್ಕೊಂಡಿರಿ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಲಾಸ್ಟಲ್ಲಿ ಹುಳಿನ ಕೂಡ ಸೇರಿಸ್ಕೊಬೋದು. ಇನ್ನು ಇರ್ಲಿಕಾಯಿನ ಬೇಯಿಸ್ಬಿಟ್ಟು ಮಾಡೋದ್ರಿಂದ ಹುಳಿ ಅಷ್ಟಾಗಿ ಬರೋದಿಲ್ಲ, ಎಲ್ಲ ಬಿಸಿನೀರಲ್ಲೇ ಹೋಗ್ಬಿಡುತ್ತೆ. ಹಂಗಾಗಿ ನಾವು ಆದಷ್ಟು ಈ ಥರನೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ನನಗೂ ಕೂಡ ಕಮೆಂಟ್ಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಈರುಳ್ಳಿಕಾಯಿನ 2ರಿಂದ 3 ದಿನ ನಾವು ಉಪ್ಪಲ್ಲಿ ಕೂಡ ನೆನೆಸ್ಲಿಕ್ಕೆ ಇಡಬೇಕು. ಹಾಗಾಗಿ ನಾನು ಸಣ್ಣದಾಗೆ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಈ ಥರ ಈರುಳ್ಳಿಕಾಯಿನೆಲ್ಲ ನೀಟಾಗಿ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಬಿಟ್ಟು ಬೀಜನೂ ಕೂಡ ಎಲ್ಲ ತೆಗೆದು ಬಿಡ್ತಾ ಇದ್ದೀನಿ. ಹುಳಿ ಕೂಡ ಒಂದು ಸ್ವಲ್ಪನೂ ತೆಗಿಯೋದಿಲ್ಲ, ಹುಳಿ ಪೂರ್ತಿನ ಹಾಕ್ತಾರಂಥದ್ದು. ಇದಕ್ಕೆ ಹುಳಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಬೇಗ ಕೂಡ ಹಾಳಾಗೋದಿಲ್ಲ. ನೀರು ಹಾಕೋದಿಲ್ವಲ್ಲ, ಹಂಗಾಗಿ ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ನು ಕೂಡ ಹಾಕಬೇಕಲ್ಲ, ಹಂಗಾಗಿ ನಾವು ಹುಳಿನ ಎಷ್ಟಿರುತ್ತೆ ಅಷ್ಟೆಲ್ಲ ಹಾಕೊತಾ ಇದ್ದೀನಿ.
ಇನ್ನು ಈ ಈರುಳ್ಳಿಕಾಯಿಗೆ ಉಪ್ಪಾಕಿ ನಾವು ಕರಗಲಿಕ್ಕೆ ಇಡೋದ್ರಿಂದ ಆದಷ್ಟು ಗಾಜಿನ ಬೌಲು ಇಲ್ಲ ಅಂತಂದರೆ ಪ್ಲಾಸ್ಟಿಕ್ ಬೌಲಲ್ಲಿ ಹಾಕಿ ಇಟ್ಕೊಳ್ಳೋದ್ರಿಂದ ಪಾತ್ರೆ ಕೂಡ ಹಾಳಾಗೋದಿಲ್ಲ. ಉಪ್ಪಾಕಿ 2ರಿಂದ 3 ದಿನ ಕರಗಲಿಕ್ಕೆ ಇಡೋದ್ರಿಂದ ಪಾತ್ರೆ ಕೂಡ ತೂತಾಗ್ಬಿಡುತ್ತೆ ಅಂತಲೇ ಹೇಳ್ತೀನಿ. ಸ್ಟೀಲ್ ಪಾತ್ರೆ ಆದ್ರೂ ಅಷ್ಟೇ ತೂತಾಗ್ಬಿಡುತ್ತೆ, ಸಿಲ್ವರ್ ಪಾತ್ರೆ ಇನ್ನೂ ಬೇಗನೆ ತೂತಾಗ್ಬಿಡುತ್ತೆ ಅಂತ ಹೇಳ್ತೀನಿ. ಆದಷ್ಟು ನಾವು ಪ್ಲಾಸ್ಟಿಕ್ ಬೌಲ್ಗೆ ಹಾಕಿ ಇಟ್ಕೊಳ್ಳೋದ್ರಿಂದ ಉಪ್ಪಿನಕಾಯಿ ಏನು ಕೂಡ ತೂತಾಗೋದು, ಆ ಥರ ಹಾಳಾಗೋದು ಏನೂ ಆಗೋದಿಲ್ಲ ಪಾತ್ರೆನೂ ಕೂಡ. ನಾನು ಇಲ್ಲಿ ಕಲಸ್ಲಿಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಸ್ಟೀಲ್ ಪಾತ್ರೆಗೆ ಹಾಕಿ ಕಲಸ್ಲಿಕ್ಕೆ ಇಟ್ಕೊತಾ ಇರೋ ಅಂಥದ್ದು. ಆಮೇಲೆ ನಾನು ಪ್ಲಾಸ್ಟಿಕ್ ಬೌಲ್ಗೆ ಹಾಕ್ಕೊತೀನಿ. ಹಂಗಾಗಿ ಇದು ಉಪ್ಪು ಎಲ್ಲ ನೀಟಾಗಿ ಹಾಕಿ ಕರಗಲಿಕ್ಕೆ ಇಡಬೇಕಲ್ಲ, ಹಂಗಾಗಿ ಕಲಸ್ಲಿಕ್ಕೆ ಸ್ವಲ್ಪ ದೊಡ್ಡದಾಗಿದ್ದರೆ ಪಾತ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆ ಪ್ಲಾಸ್ಟಿಕ್ ಬೌಲು ಯಾವುದು ದೊಡ್ಡದಾಗಿರಲಿಲ್ಲ, ಹಂಗಾಗಿ ನಾನು ಸ್ಟೀಲ್ ಪಾತ್ರೆನ ಇಟ್ಕೊಂಡಿರೋ ಅಂಥದ್ದು. ಇನ್ನು ಈರುಳ್ಳಿಕಾಯಿ ಕಟ್ ಮಾಡೋದ್ರೊಳಗಡೆ ಅಮ್ಮ ಬಂದು ಸ್ವಲ್ಪ ಮೆಂತ್ಯನ ತೊಗೊಂಡು ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದಾರೆ. ಬೆಳ್ಳುಳ್ಳಿನೂ ಕೂಡ ಸಣ್ಣದಾಗೆ ಸ್ವಲ್ಪ ಜಜ್ಜಿಬಿಟ್ಟು ಇಟ್ಕೊಂಡಿದ್ದಾರೆ. ಅಂದರೆ ಜಾಸ್ತಿ ನುಣ್ಣಗೆ ಜಜ್ಜಬಾರ್ದು, ಸ್ವಲ್ಪ ಒಂದು ಎರಡು ಹೋಳಾಗೋ ಥರ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಬೇಕು ಅಂತ ಹೇಳ್ತೀನಿ. ಇದಕ್ಕೆ ಮಿಕ್ಸ್ ಮಾಡಬೇಕು ಎಲ್ಲನೂ. ಹಂಗಾಗಿ ಮೆಂತ್ಯ ಹಾಕೋದ್ರಿಂದ ತುಂಬಾ ಪರಿಮಳ ಬರುತ್ತೆ. ಇನ್ನು ಉಪ್ಪಾಕಿ ಕರಗಲಿಕ್ಕೆ 2ರಿಂದ 3 ದಿನ ಬಿಟ್ಬಿಡಬೇಕು. ಈ ಈರುಳ್ಳಿಕಾಯಿ ಬಂದು ಉಪ್ಪಲ್ಲೇ ಬೆಂದೋಗ್ಬಿಡುತ್ತೆ, ಅಷ್ಟು ನೀಟಾಗೆ ಕರಗುತ್ತೆ ಅಂತಲೇ ಹೇಳ್ತೀನಿ. ಹಂಗಾಗಿ ನಾವು ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಡು ಹಾಕೋದ್ರಿಂದ ಬೇಗನೆ ಕರಗುತ್ತೆ. ತುಂಬ ದಪ್ಪದಾಗಿ ಕಟ್ ಮಾಡ್ಕೊಂಬಿಟ್ರೆ ಅಷ್ಟಾಗಿ ಬೇಗ ಕರಗೋದಿಲ್ಲ, ಅದಕ್ಕೋಸ್ಕರನೇ ನಾನು ಸಣ್ಣದಾಗೆ ಕಟ್ ಮಾಡ್ಕೊತಾ ಇರೋ ಅಂಥದ್ದು. ಇನ್ನು ಈ ಥರ ಈರುಳ್ಳಿಕಾಯಿ ಉಪ್ಪಿನಕಾಯಿನ ನಮ್ಮ ಅಜ್ಜಿ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಅವರು ಯಾವ ಥರ ನಮಗೆ ಹೇಳ್ಕೊಟ್ಟಿದ್ದಾರೆ, ಕಲಿಸ್ಕೊಟ್ಟಿದ್ದಾರೆ, ನಾವು ಅದೇ ಥರನೇ ಮಾಡ್ಕೊತಾ ಇರೋದು. ಅಜ್ಜಿ ಇದ್ದಿದ್ರೆ ಅಜ್ಜಿ ಮಾಡಿಕೊಟ್ಟಿರೋರು, ಅಜ್ಜಿ ತೀರೋಗಿರೋದ್ರಿಂದ ಇವಾಗ ನಾನೇ ಕೂಡ ಫಸ್ಟ್ ಟೈಮು ಟ್ರೈ ಮಾಡ್ತಾಯಿದ್ದೀನಿ. ನೋಡಬೇಕು ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಅಮ್ಮ ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ನಾನು ಇದೇ ಫಸ್ಟ್ ಟೈಮು ಈ ಥರ ಅಮ್ಮನ ಹತ್ರ ರೆಸಿಪಿನ ಹೇಳಿಸ್ಕೊಂಡು ಕಟ್ ಮಾಡ್ತಾ ಇರೋ ಅಂಥದ್ದು. ಇನ್ನು ಇವಾಗ ನೋಡ್ತಾ ಇರ್ಬೋದು, ಎಲ್ಲ ಈರುಳ್ಳಿಕಾಯಿನೂ ಕೂಡ ಕಟ್ ಮಾಡಾಯಿತು. ಇನ್ನು ಪ್ರತಿಯೊಂದು ಈರುಳ್ಳಿಕಾಯಿಗೂ ಈ ಥರ ಕಟ್ ಮಾಡಿ ಇಟ್ಕೊಂಬಿಟ್ಟು ಇವಾಗ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಆದಷ್ಟು ಜಾಸ್ತಿನೇ ಹಾಕೊಳ್ಳಿ ಅಂತ ಹೇಳ್ತೀನಿ. ನಾನು ಇಲ್ಲಿ ಒಂದು ಬೌಲು ಉಪ್ಪನ್ನ ತಗೊಂಡಿದ್ದೀನಿ. ಹುಳಿ ಕಡಿಮೆ ಆಯಿತು ಅಂತ ಹೇಳಿದ್ರೆ ಸ್ವಲ್ಪ ಈ ಥರ ಕಿವುಚಿದ್ರೆ ಹುಳಿ ಕೂಡ ಜಾಸ್ತಿ ಬರುತ್ತೆ. ಆವಾಗ ನೀಟಾಗಿ ಉಪ್ಪು ಕೂಡ ಕರಗಲಿಕ್ಕೆ ಸರಿ ಹೋಗುತ್ತೆ ಅಂತಲೇ ಹೇಳ್ತೀನಿ. ಈ ಥರ ಹುಳಿ ಬಂದರೆ ಸಾಕು, ತುಂಬ ಜಾಸ್ತಿ ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ಹಂಗಾಗಿ ಇವಾಗ ಅದನ್ನು ಕೂಡ ನೀಟಾಗಿ ಕೈಯಲ್ಲೇ ಮ್ಯಾಶ್ ಮಾಡಿಬಿಟ್ಟು ಇವಾಗ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ, ತುಂಬ ಅಂದರೆ ತುಂಬ ಜಾಸ್ತಿ ಹಾಕಬೇಡಿ. ನಾನಿಲ್ಲಿ ಒಂದು 10ರಿಂದ 12 ಮೀಡಿಯಮ್ ಸೈಜು ಈರುಳ್ಳಿಕಾಯಿನ ತೊಗೊಂಡಿದ್ದೆ. ಹಂಗಾಗಿ ಒಂದು ಬೌಲ್ ತುಂಬ ಉಪ್ಪನ್ನ ತೊಗೊಂಡು ಅದರಲ್ಲಿ ಅರ್ಧ ಹಾಕ್ತಾಯಿದ್ದೀನಿ. ಒಂದು ಅಳತೆ ಪ್ರಮಾಣದಲ್ಲಿ ಖಾರನೂ ಅಷ್ಟೇ ಉಪ್ಪನ್ನು ಅಷ್ಟೇ ಮೀಡಿಯಮ್ಮಾಗಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಇದಕ್ಕೆ ನಾವು ಯಾವುದೇ ಥರ ಒಗ್ಗರಣೆ ಏನೂ ಹಾಕೋದಿಲ್ಲ. ಈ ಈರುಳ್ಳಿಕಾಯಿ ಹಾಳಾಗಬಾರ್ದು ಅಂತ ಹೇಳಿದ್ರೆ ಇನ್ನೂ ಒಂದು ಟಿಪ್ಸ್ ಇದೆ, ಅದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಎಷ್ಟೇ ದಿನ ಆದರೂ ಹಾಳಾಗೋದಿಲ್ಲ. ಅವಾಗವಾಗ ಅದನ್ನು ತಿರುಗ್ತಾ ಇರಬೇಕು ಅಂತ ಏನೂ ಇಲ್ಲ.
ಈ ದೊಡ್ಡ ದೊಡ್ಡ ಬೇಕ್ರಿಗಳೆಲ್ಲ ಇದೇ ಥರನೇ ಉಪ್ಪಿನಕಾಯಿನ ಮಾಡೋ ಅಂಥದ್ದು. ಆದರೆ ಅವರು ಲಾಸ್ಟಲ್ಲಿ ಒಗ್ಗರಣೆ ಹಾಕ್ತಾರೆ, ನಾವು ಒಗ್ಗರಣೆ ಏನೂ ಹಾಕ್ತಾ ಇಲ್ಲ. ಏನಕ್ಕೆ ಅಂತ ಹೇಳಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಉಪ್ಪು ಹಾಕಿದ್ಮೇಲೆ ಈ ಥರ ನೀಟಾಗಿ ಎಲ್ಲನೂ ಮ್ಯಾಶ್ ಮಾಡ್ಕೊಂಬಿಡಿ. ಮ್ಯಾಶ್ ಮಾಡ್ಕೊಂಬಿಟ್ಟು 2ರಿಂದ 3 ದಿವಸ ಇದೇ ಥರನೇ ಇಡಬೇಕು. ಒಂದಿನ ಆದಮೇಲೆ ಒಂದಿನಕ್ಕೆ ಮತ್ತೇ ಅದನ್ನು ನೀಟಾಗಿ ತಿರುಗ್ತಾ ಇರಬೇಕು. ಸ್ವಲ್ಪ ಉಪ್ಪಲ್ಲಿ ಅದು ಬೆಂದೋಗೋವರೆಗೂ ಅದೇ ಥರನೇ ತಿರುಗ್ತಾ ಇರಬೇಕು. ಹಂಗಂದ್ಬಿಟ್ಟು ಸ್ಟವ್ ಮೇಲೆ ಇಟ್ಬಿಡ್ಬೇಡಿ, ಅದು ಉಪ್ಪಲ್ಲೇ ಬೇಯೋ ಅಂಥದ್ದು. ಇನ್ನು ಉಪ್ಪಿನಕಾಯಿ ಹಾಳಾಗಬಾರ್ದು ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕದಾಗಿ ಹಸಿಮೆಣ್ಸಿನ್ಕಾಯಿನೂ ಕೂಡ ಕಟ್ ಮಾಡಿಬಿಟ್ಟು ಇವಾಗಲೇ ಸೇರಿಸ್ಕೊಳ್ಳಿ. ಇನ್ನು ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಕಾರಣಕ್ಕೂ ಉಪ್ಪಿನಕಾಯಿ ಕೂಡ ಹಾಳಾಗೋದಿಲ್ಲ. ಎಷ್ಟು ದಿನ ಇಟ್ಟರೂ ಹಂಗೆ ಇರುತ್ತೆ. ಅವಾಗವಾಗ ತಿರುಗ್ತಾ ಇರಬೇಕು. ಡೈಲಿ ಅದನ್ನು ನೀಟಾಗಿ ಓಪನ್ ಮಾಡಿ ಗಾಳಿಯಲ್ಲಿ ತಿರುಗ್ಬಿಟ್ಟು ಇಡಬೇಕು ಅಂತ ಏನಿಲ್ಲ. ಈ ಥರ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಸೇರಿಸೋದ್ರಿಂದ ಯಾವುದೇ ಕಾರಣಕ್ಕೂ ಉಪ್ಪಿನಕಾಯಿ ಹಾಳಾಗೋದಿಲ್ಲ ಅಂತ ಹೇಳ್ತೀನಿ. ಈ ಬೇಕ್ರಿಗಳಲ್ಲೆಲ್ಲ ಇದೇ ಥರನೇ ಮಾಡೋ ಅಂಥದ್ದು. ಇನ್ನು ಈ ಉಪ್ಪಿನಕಾಯಿಗೆ ನಾವು ಏನಕ್ಕೆ ಒಗ್ಗರಣೆ ಹಾಕಲ್ಲ ಅಂತ ಹೇಳಿದ್ರೆ, ಹುಷಾರಿಲ್ದಾಗೆಲ್ಲ ಕೆಮ್ಮು ಆ ಥರ ಜ್ವರ ಎಲ್ಲ ಬಂದಾಗ ನಾವು ಎಣ್ಣೆ ಜಡ್ಡು ಐಟಮ್ನ ತಿನ್ನಂಗಿಲ್ಲ. ಹಂಗಾಗಿ ಒಗ್ಗರಣೆ ಹಾಕ್ಬಿಟ್ರೆ ಈ ಉಪ್ಪಿನಕಾಯಿನ ತಿನ್ನಬಾರ್ದು ಅಂತ ಹೇಳಿ ಇದು ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಒಗ್ಗರಣೆ ಏನೂ ಕೊಡೋದಿಲ್ಲ. ಇಲ್ಲ ಅಂತ ಅಂದರೂ ಒಂದು 3 ತಿಂಗಳವರೆಗೂ ಉಪ್ಪಿನಕಾಯಿನ ಯೂಸ್ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ. ಇನ್ನು 2ರಿಂದ 3 ದಿನ ಈ ಉಪ್ಪಿನಕಾಯಿನ ನೆನೆಸ್ಲಿಕ್ಕೆ ಇಟ್ಟಾದಮೇಲೆ ಇದಕ್ಕೆ ಜಜ್ಜಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ ಮತ್ತು ಹುರ್ದಿ ಪೌಡರ್ ಮಾಡಿ ಇಟ್ಕೊಂಡಿರೋ ಅಂಥ ಮೆಂತ್ಯ, ಚಿಲ್ಲಿ ಪೌಡ್ರು ಎಲ್ಲನೂ ಹಾಕಿ ಮ್ಯಾಶ್ ಮಾಡಿಬಿಟ್ಟು ಇವಾಗ ಇಟ್ಟಿರೋ ಅಂಥದ್ದು ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ ಉಪ್ಪಿನಕಾಯಿ ನೋಡ್ತಾ ಇದ್ದರೆ ಹಂಗೇನೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬಾಯಲ್ಲೆಲ್ಲ ಜೊಲ್ಲು ಬರ್ತಾ ಇರುತ್ತೆ ಉಪ್ಪಿನಕಾಯಿನ ನೋಡಿದ್ರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.